ಸ್ನೇಹಿತರೆ ನಮಸ್ಕಾರ. ನಾನು ಹನುಮಂತ ಬಂಗಿ, ಸಾಮಾಜಿಕ ಕಾರ್ಯಕರ್ತ.
ನಮಸ್ಕಾರ ಕರ್ನಾಟಕ. ನೋಡಿ, ಜಿಲ್ಲೆ ಪ್ರತಿಯೊಂದು ಜಿಲ್ಲೆಯಲ್ಲಿರುವಂಥ ದೇಶದ ಸಂಪತ್ತು, ರಾಜ್ಯದ ಸಂಪತ್ತು, ಜನರ ಸಂಪತ್ತನ್ನು ಅಲ್ಲೊಂದಷ್ಟು ಜನ MLAಗಳು, MPಗಳು, ಈ ಪುಡಾರಿ ಬ್ರೋಕರ್ಸ್ ಅಂತ ಹೇಳಿದ್ರೆ ತಪ್ಪಾಗಲಾರ್ದು, ಕನ್ಸರ್ನ್ ಪೊಲೀಸ್ ಸ್ಟೇಷನ್ಗಳು, DYSPಗಳು, SPಗಳು ಸೇರಿಕೊಂಡು ರಾತ್ರಿ ಹೊತ್ತು ಆ ಯಾದಗಿರಿ ಜಿಲ್ಲೆಯ ಸುರಪುರಲ್ಲಿ ನೂರಾರು ನೂರಾರು ಟನ್ನು ಅಕ್ರಮ ಮರಳನ್ನು ಎತ್ಕೊಂಡು ಹೋಗ್ತಾರೆ. ಅಲ್ಲಿ ಯಾದಗಿರಿನಲ್ಲಿ ಇಷ್ಟೆಲ್ಲ ಮಾಡಿದ್ರು ಕೂಡ ಅಲ್ಲಿ ಇವರು ಏನೋ ಸಂಬಂಧಪಟ್ಟಂಥ ಇದು ಇವರು ಹೊಡ್ಕಲ್ಲ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳಿಗೆ ಮರ್ಡ್ರ್ ಮಾಡೋಕ್ಕೆ ಸ್ಕೆಚ್ ಹಾಕ್ತಾರೆ. ಯಾರು? ಇದೇ ಪೊಲೀಸರು, ಅಲ್ಲಿನ ಮರಳು ಮಾಫಿಯಾ, ಆಮೇಲೆ ಅವ್ರಿಗೆ ಸಪೋರ್ಟ್ ಕೊಡೋಕ್ಕೆ ರಾಜಕಾರಣಿಗಳು, ನಮ್ಮ ಲೋಕಲ್ MLA, MPಗಳು, ಆಮೇಲೆ ಇಲ್ಲಿ ಲೂಟಿ ಆಗ್ತಾ ಇರೋದು ಸಾರ್ವಜನಿಕ ಸೊತ್ತುಗಳು. ಏನು ಹೇಳಬೇಕು ಇವ್ರಿಗೆ? ನಾವು ಏನು ಹೇಳೋಕೆ ನಮಗೂ ಅರ್ಥ ಆಗ್ತಾ ಇಲ್ಲ. ನಿಜವಾಗ್ಲೂ ಇಂಥ ಒಂದು ಕೆಟ್ಟ ಸ್ಥಿತಿಗೆ ಬಂದು ನಿಂತಿದೆಯಲ್ಲ, ಏನು ಹೇಳಬೇಕು ಅಂದರೆ ಅಲ್ಲಿರೋ ರಿಸೋರ್ಸ್ಗಳನ್ನು ಇವರು ಕದ್ದು ಮಾರಾಟ ಮಾಡಿಕೊಂಡು ಇವ್ರನ್ನ ಪೊಲೀಸವ್ರಿಗೆ ಮತ್ತೆ ಏನಕ್ಕೆ ಬೇಕು? ಯಾದಗಿರಿ ಸುರಪುರದಲ್ಲಿ ಪೊಲೀಸರು ಏನು ಮಾಡ್ತಾಯಿದ್ರಾ? ಏ ಯಾದಗಿರಿ ಸುರಪುರದ ಪೊಲೀಸರ ಗೆಣಸ್ಕೀಳ್ತಾ ಇದ್ದೀರಾ? ಗೆಣಸ್ಕೀಳಕ ನಿಮ್ಮ ಗೆಣಸ್ಕೀಳಂಗಿದ್ರೆ ಯೂನಿಫಾರ್ಮ್ ಬಿಚ್ಚು ಮನೆ ಹೋಗ್ರಯ್ಯ. ಅಲ್ಲಿ ಯಾಕೆ ಸರ್ಕಾರಿ ಡ್ಯೂಟಿನಲ್ಲಿ ಅಲ್ಲಿ ಪಾಪ ನಮ್ಮ ಹಳ್ಳಿ ಜನರನ್ನ ಬೆದರಿಸ್ಕೊಂಡು ರಾತ್ರಿ ಹೊತ್ತು ನೂರಾರು ಕೋಟಿ ಏನೋ ಮಳ್ಳನ್ನ ಲೂಟಿ ಮಾಡ್ತಾರೆ. ಅದು ಪೋಕ್ಲೈನು 10 10 ವೀಲರ್ ತೊಗೊಂಬಂದಿದ್ದಾರೆ. ಆಮೇಲೆ ಒಂದು ಲಾರಿಗೆ ಪೊಲೀಸರು ಚಾರ್ಜ್ ಮಾಡೋದು ಒಂದು ತಿಂಗಳಿಗೆ 12 ಲಕ್ಷ. 10 10 10 ವೀಲರ್ ಟೂ ಏನೋ ಟಿಪ್ಪರು 12 ಲಕ್ಷ. ಒಂದು ನಾ ಯಾಕೆ ವಿಷ್ಣು ಸೇನೆ ಥರ ಒಂದು ಸ್ಮಾಲ್ ವಿಷ್ಣು ಸೇನೆನ ನಾವು ಮಾಡ್ತಾ ಇದ್ದೀವಿ ಅಂತಂದರೆ, ಎಷ್ಟೋ ಜನಕ್ಕೆ ಪ್ರಶ್ನೆ ಇದೆ, ಯಾಕೆ ಇದನ್ನು ಮಾಡ್ತಾ ಇದ್ದಾರಂತ. ಆ ವಿಷ್ಣು ಸೇನೆ ಫಿಲಮು ಒಂದು 20 ವರ್ಷ ಆಯಿತು ಬಂದು, ಆ ಇವತ್ತಿನ ಪರಿಸ್ಥಿತಿಯನ್ನು ಆ ಫಿಲಮಲ್ಲಿ ಹೇಳಿದ್ದಾರೆ. ಕೋರ್ಟ್ಗೆ ಹೋಗೋಣ ಅಂತಂದರೆ ಈ ಒಂದು ಅಧಿಕಾರಿಗಳ ಮೇಲೆ ಪ್ರಾಸಿಕ್ಯೂಷನ್ ಸ್ಯಾಂಕ್ಷನ್ನು ಸರ್ಕಾರ ಕೊಡಲ್ಲ, ಸಂಬಂಧಪಟ್ಟಂಥ ಇಲಾಖೆ ಕೊಡಲ್ಲ, ಅಲ್ಲಿ ಇವ್ರನ್ನ ಪ್ರಾಸಿಕ್ಯೂಟ್ ಮಾಡೋಕ್ಕಾಗಲ್ಲ. ಆಮೇಲೆ ಎಕ್ಸ್ಪೋಸ್ ಮಾಡಿದ್ರೆ ಹುಷಾರಾಗ್ಬಿಟ್ಟು ಇನ್ನೂ ಅಕ್ರಮ ಆಸ್ತಿಗಳನ್ನ ಜಾಸ್ತಿ ಮಾಡ್ತಾರೆ. ಒಬ್ಬ ಭ್ರಷ್ಟಾಧಿಕಾರಿ ಮೇಲೆ ಕಂಪ್ಲೇಂಟ್ ಕೊಟ್ಟರೆ ನ್ಯಾಯಾಲಯದಲ್ಲಿ ಕೇಸುಗಳು ಮುಂದೆನೇ ಹೋಗಲ್ಲ. ಡೇಟ್ ಪೇ ಡೇಟ್, ತಾರೀಖ್ ಪೇ ತಾರೀಖ್, ತಾರೀಖ್ ಪೇ ತಾರೀಕು. ಆಮೇಲೆ ಎಷ್ಟು ಅವರು ಮಾನಗೆಟ್ಟಿದ್ದಾರೆ ಅಂತಂದರೆ ಮಾಧ್ಯಮಗಳಲ್ಲಿ ಬಂದರೂ ಕೂಡ ಅವರು ಏನು ಕೇರ್ ಮಾಡ್ದು ಅಂತ ಪರಿಸ್ಥಿತಿಗೆ ಬಂದುಬಿಡ್ತಾರೆ. ಇಂಥ ಪರಿಸ್ಥಿತಿಯಲ್ಲಿ ಭ್ರಷ್ಟರನ್ನು ಮಟ್ಟ ಹಾಕಬೇಕು ಅಂತಂದರೆ ಅವರ ಸಂಪೂರ್ಣ ಮಾಹಿತಿಗಳನ್ನು ಕಲೆ ಹಾಕಿ ಈಗ ಅವ್ರಿಗೆ ಆ ವಿಷ್ಣು ಸೇನೆ ಇಂಡಿಯನ್ ಮತ್ತು ಟಾಗೋರ್ ಫಿಲಮಲ್ಲಿ ಕೆಲವೊಂದು ಸಿದ್ಧಾಂತಗಳನ್ನು ಬಳಸ್ತಾರೆ. ಆ ಸಿದ್ಧಾಂತಗಳನ್ನು ಮಾಡುವಂಥ ಸಮಯ ಈಗ ಬಂದುಬಿಟ್ಟಿದೆ ಅಂತ ನನಗನ್ನಿಸ್ತಾ ಇದೆ. It's time to not only target ಏನೋ the corrupt, the sanitise Karnataka. ಆ ಸಿಸ್ಟಮನ್ನು ಸ್ಯಾನಿಟೈಸ್ ಮಾಡುವಂಥ ಸಮಯ ಹತ್ರ ಬಂದಿದೆ ಅಂತ ನನಗನ್ನಿಸ್ತಾ ಇದೆ. ಆಮೇಲೆ ಈ ಭ್ರಷ್ಟರು ತಾವು ಮಾಡಿರೋ ಅಕ್ರಮ ಹಣದಲ್ಲಿ ಅದೇ ಫೀಸನ್ನು ಕೊಟ್ಟು ಆ ವಕೀಲರುಗಳನ್ನ ಇಟ್ಕೊಂಡು ಹೈಕೋರ್ಟು, ಸುಪ್ರೀಂ ಕೋರ್ಟ್ಗೆ ಹೋಗಿ ಸ್ಟೇ ತೊಗೊಂಬಂದು ಮೀಸೆ ತಿರುತ್ತಾರೆ. ಯಾರು ಕಂಪ್ಲೇಂಟ್ ಕೊಡ್ತಾರೆ, ಆಮೇಲೆ ಯಾರು ಕಂಪ್ಲೇಂಟ್ ಕೊಡ್ತಾರೆ ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ, ಅವ್ರ ಮೇಲೆ ಸುಳ್ಳು ಕೇಸುಗಳನ್ನ ಹಾಕ್ತಾರೆ, ಅವರ ಜೀವನವನ್ನು ಹಾಳು ಮಾಡ್ತಾರೆ, ಅವ್ರ ಮೇಲೆ ಎಷ್ಟೋ ಜನರನ್ನು ಕೊಲೆ ಕೂಡ ಮಾಡಿಸಿದ್ದಾರೆ. ಇಂಥ ಪರಿಸ್ಥಿತಿನಲ್ಲಿ it's time to ಒಬ್ಬ ಇಬ್ಬನಲ್ಲ, ಎಂಟೈರ್ ಭ್ರಷ್ಟರನ್ನು ಕಲೆ ಹಾಕಿ ಈಗ ನಾವು ಒಂದು ಕಾಪಿ ನಮ್ಮ ಹತ್ರ ಇರುವಂಥ ಒಂದು ಡೇಟಾಬೇಸನ್ನು ಸಿಎಂ ಸಿದ್ದರಾಮಯ್ಯ ಅವರಿಗೆ ಕೊಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಆಗಸ್ಟ್.